ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಜಿಲ್ಲೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆ ಪಕ್ಕದಲ್ಲಿ ಒಂದು ಎ ಪಿ ಎಂ ಸಿಯಲ್ಲಿ ಒಂದಿಷ್ಟು ಮೇವು ಬಂದಿದೆ ನೋಡಿ, ನಿಮ್ಗೆಲ್ಲ ತೋರ್ಸ್ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇವತ್ತು ಎಲ್ಲ ನಮ್ಮ ರೈತರು ಸುತ್ತಮುತ್ತ ಹಳ್ಳಿಗಳಿಂದ ಇಲ್ಲಿ ಗದಗ್ ಎ ಪಿ ಎಂ ಸಿಯಲ್ಲಿ ಒಂದಿಷ್ಟು ಮೇವು ತಂದಿದ್ದಾರೆ. ಸೊಪ್ಪೆ ಆಗಿರ್ಬೋದು, ಕಡಲೆ ಹೊಟ್ಟಾಗಿರ್ಬೋದು, ಮೇವು ತಂದಿದ್ದಾರೆ. ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮೇವು ಏನ್ ರೇಟಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಎ ಪಿ ಎಂ ಸಿಯಲ್ಲಿ ಬಂದಿದ್ದೇನೆ. ಇಲ್ಲಿ ಗದಗಲ್ಲಿ ಎತ್ತಿನ ಸಂತೆ ಆಗುತ್ತೆ. ಎ ಪಿ ಎಂ ಸಿಯಲ್ಲಿ ಇವತ್ತೆಲ್ಲ ಬಹಳಷ್ಟು ನಿಮ್ಗೆ ಹೊಟ್ಟಿನ ಬಂಡಿ, ಆಮೇಲೆ ಎತ್ತುಗಳಿಗೆ ಬೇಕಾಗುವಂತಹ ಮೇವು, ಸೊಪ್ಪೆ, ಹೊಟ್ಟು, ಈ ತರ ಎಲ್ಲ ಗಾಡಿಗಳು ಇಲ್ಲಿ ಬಂದಿರುತ್ತೆ ನೋಡಿ. ನಿಮ್ಗೆ ಏನಾದ್ರು ಈ ತರ ಹೊಟ್ಟು ಸೊಪ್ಪೆ ಏನಾದ್ರು ಬೇಕಾದ್ರೆ ಇಲ್ಲಿ ಗದಗ್ ಎ ಪಿ ಎಂ ಸಿಯಲ್ಲಿ ಬಂದು ಖರೀದಿ ಮಾಡಬಹುದು. ಕೆಲವೊಂದಷ್ಟು ಗಾಡಿ ಮತ್ತು ರೈತರ ಪರಿಚಯ ನಮ್ಗೆಲ್ಲ ಈ ವಿಡಿಯೋದಲ್ಲಿ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಮ್ ಕಾಕೋರು ಟ್ರ್ಯಾಕ್ಟರ್ ಅಲ್ಲಿ ಒಂದಿಷ್ಟು ಒಟ್ಟು ತಂದಿದ್ದಾರೆ ನೋಡಿ. ಯಾವ ಒಟ್ಟು ಏನಂತ ಕಾಕೋರ್ಲಿಂದ ಮಾಹಿತಿ ತಗೊಳ್ಳೋಣ ಒಂದಿಷ್ಟು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ನಮಸ್ಕಾರ. ಚರ್ಮಸಪ್ಪ, ದಾವಣಗೆರೆ, ನಾರಾಯಣಪುರ.
ಯಾವ ಕಾಕ ನಿಮ್ದು? ಓಕೆ, ಇಲ್ಲಿ ಗದಗ ಎ ಪಿ ಎಂ ಸಿಯಲ್ಲಿ ಇದು ಇಷ್ಟು ಒಂದಿಷ್ಟು ಒಟ್ಟು ತಂದಿರಾ, ಯಾವ ಒಟ್ಟು ಇದು?
ಇದು ಕಡ್ಲಿ ಒಟ್ಟು.
ಕಡ್ಲೆ ಒಟ್ಟು.
ಕಡ್ಲಿ ಒಟ್ಟು.
ಓಕೆ, ಈ ಒಂದ್ ಗಾಡಿಗೆ ಏನ್ ಹೇಳ್ತೀರಾ ವ್ಯಾಪಾರ ರೇಟು?
ಇದಕ್ಕೆ ಎರಡು ಸಾವಿರ ಏನು?
ಎಂಟು ಸಾವಿರ. ಎಂಟು ಸಾವಿರ ಅಂದ್ರೆ ಈಗ ತೂಕದ ಲೆಕ್ಕ ಹೋಗ್ತೀರಾ ಅಥವಾ ಟ್ರಾಲಿ ಲೆಕ್ಕ?
ಇಲ್ಲ, ಟ್ರಾಲಿ ಲೆಕ್ಕ.
ಟ್ರಾಲಿ ಲೆಕ್ಕನೇ ಎಂಟು ಸಾವಿರ. ಓಕೆ, ಎಷ್ಟಾದ್ರೂ ಬಿಡ್ತೀರಾ ಒಂದು ಅಂದಾಜು ಫೈನಲ್?
ಆರು ಆರೂವರೆ ಬಂದು ಬಿಡ್ತೀನಿ.
ಆರು ಆರೂವರೆ. ಫ್ರೆಂಡ್ಸ್, ಒಂದ್ ಟ್ರಾಲಿಗೆ ಆರು ಆರು ಸಾವಿರದ ಐದ್ನೂರವರೆಗೂ ಈ ಟ್ರಾಲಿ ಒಟ್ಟು ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಕಾಕ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ನಮ್ಮ ಮೊಬೈಲ್.
ನಂಬರ್ ಇಲ್ಲ. Okay, thank you. ನಿಮ್ಗೆ ಒಟ್ಟು ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ತರ ಇದೆ ಕಡಲೆ ಹೊಟ್ಟು. ನಿಮ್ಗೆ ಏನಾದ್ರೆ ಆ ಕುರಿ ಸಾಕಾಣಿಕೆ ಅಥವಾ ಹಸು ಸಾಕಾಣಿಕೆ ಮಾಡ್ಬೇಕಾದ್ರೆ ಈ ತರ ಹೊಟ್ಟೆಲ್ಲ ಬೇಕಾಗಿರುತ್ತೆ. ಆ ಉದ್ದೇಶಕ್ಕೆ ನಾನು ಇವತ್ತು ಗದಗ ಎ ಪಿ ಎಂ ಸಿಯಲ್ಲಿ ಬಂದು ನಿಮ್ಗೆಲ್ಲ ಒಟ್ಟು ತೋರಿಸ್ತಾ ಇದ್ದೀನಿ. ನಮ್ಮ ರೈತರ ಜೊತೆ ಇಲ್ಲಿ ಒಂದಿಷ್ಟು ನಿಮ್ಗೆ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅವಾಗ್ಲೇ ಒಂದ್ ಟ್ರ್ಯಾಕ್ಟರ್ ನಿಮ್ಗೆ ಹೊಟ್ಟು ತೋರಿಸಿದ್ದೀನಿ. ಇಲ್ಲಿ ಒಂದ್ ಟ್ರ್ಯಾಕ್ಟರ್ ಸೊಪ್ಪಿ ತಂದಿದ್ದಾರೆ. ಇದು ಬಿಳಿಜೋಳದ ಸೊಪ್ಪಿನ ಅಣ್ಣ?
ಹಾ, ಬಿಳ್ಜಾಲ್ ಸೊಪ್ಪು.
ಬಿಳಿಜೋಳದ ಸೊಪ್ಪಿ ತಂದಿದ್ದಾರೆ ಬ್ರದರ್. ನಿಮ್ಗೆಲ್ಲ ಸೊಪ್ಪಿ ತೋರಿಸ್ತಾ ಇದ್ದೀನಿ ನೋಡಿ, ಈ ತರ ಇದೆ. ಇಲ್ಲಿ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ದಾವಲ್ ಅಂತ ಹೇಳಿ ಅಣ್ಣ.
ದಾವಲ್. ಯಾವ್ರಣ್ಣ ನಿಮ್ದು?
ನಮ್ದು ಲಿಂಗದಾಳ ಅಣ್ಣ.
ಲಿಂಗದ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹಾಂ ಅಣ್ಣ, ಗದಗ ಜಿಲ್ಲೆ, ಗದಗ ತಾಲೂಕು ಅಣ್ಣ.
ಓಕೆ, ಇಲ್ಲಿ ಗದಗ್ ಎ ಪಿ ಎಂ ಸಿ ಇದು ಎ ಪಿ ಎಂ ಸಿ ಅಲ್ಲಿ ಇವತ್ತು ಸಂತೆ ಅಲ್ವಾ? ಶನಿವಾರ ಆಗುತ್ತಲ್ಲ ಇಲ್ಲಿ ಸಂತೆ?
ಹಾಂ ಅಣ್ಣ. ಹಾಂ, ಶನಿವಾರ ಆಗತ್ತಣ್ಣ.
ಶನಿವಾರ ಎತ್ತಿನ ಸಂತೆ.
ಫೋನ್ ಇಷ್ಟ ಹಿಡ್ಕೊ, ನನ್ನ ಕಡೆ ಹಿಡ್ಕೊ.
ಓಕೆ, ಇಲ್ಲಿ ಎತ್ತಿನ ಸಂತೆಯಲ್ಲಿ ನಾನು ಬಂದು ಇಲ್ಲಿ ಒಂದಿಷ್ಟು ಮೇವನ್ನು ತೋರಿಸ್ತಾ ಇದ್ದೀನಿ.
ಹಾಂ ಅಣ್ಣ.
ಈ ಒಂದು ಟ್ರ್ಯಾಕ್ಟರ್ ಮೇವಿಗೆ ಏನ್ ಹೇಳ್ತೀರಾ ವ್ಯಾಪಾರ?
ನಾವು ವ್ಯಾಪಾರ ಏಳು ಸಾವಿರ ಹೇಳ್ತಾ ಇದೀವಣ್ಣ.
ಏಳು ಸಾವಿರ.
ಹಾಂ ಅಣ್ಣ.
ಓಕೆ, ಇದು ಏನ್ ತೂಕದ ಲೆಕ್ಕ ಕೊಡ್ತೀರಾ ಅಥವಾ ಟ್ರಾಲಿ ಲೆಕ್ಕ ಕೊಡ್ತೀರಾ?
ಅಣ್ಣ, ಟ್ರಾಕ್ಟರ್ ಟ್ರೈಲಿ ಲೆಕ್ಕನ ಕೊಡ್ತೇವಣ್ಣ ನಾವು.
ಟ್ರಾಲಿ ಲೆಕ್ಕ ಕೊಡ್ತಾ ಇದ್ದೀರಾ.
ಹಾಂ ಅಣ್ಣ.
ಓಕೆ, ಏಳು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ಅಣ್ಣ.
ಈಗ ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು ಐದು ಸಾವಿರ ಐದೂವರೆ ಮಟ ಹೋದ್ರೆ ಬಿಡ್ತೇವಣ್ಣ.
ಐದು ಐದ್ ಸಾವಿರ ತನಕ ಬಿಡ್ತೀರಾ?
ಹಾಂ ಅಣ್ಣ, ಬಿಡ್ತೀವಿ ಅಣ್ಣ.
ಐದುವರೆ ಬಂದ್ರು ಬಿಡ್ತೀರಾ? ಐದು ಸಾವಿರ ಲಾಸ್ಟಾ ಫೈನಲ್ ರೇಟ್?
ಹಾಂ, ಐದು ಸಾವಿರ ಲಾಸ್ಟ್. ಹಾಂ, ಫೈನಲ್ ರೇಟ್ ಅಣ್ಣ.
ಓಕೆ ಫ್ರೆಂಡ್ಸ್, ಒಂದು ಟ್ರಾಲಿ ಸೊಪ್ಪಿ ನಿಮ್ಗೆ ನಿಮ್ಗೆ ಐದು ಸಾವಿರವರೆಗೂ ಸಿಗುತ್ತೆ ನೋಡಿ. ಬ್ರದರ್ ನಂಬರ್ ನಾ ಕೇಳ್ತೀನಿ ಈಗ.
ಹ್ಞೂ Double seven six zero seven nine two eight two four.
ಅಣ್ಣ, ನಿಮ್ ನಂಬರ್ ಹೇಳ್ತೀರಾ? Okay Okay ಅಣ್ಣವ್ರೆ, ಇಲ್ಲಿ ತನ ನೀವೆಲ್ಲ ನಮ್ ಕಾಲಾವಕಾಶ ಕೊಟ್ಟು ಮಾತಾಡಿದ್ರ, ನಿಮ್ಗೆ ಧನ್ಯವಾದಗಳು.
ಧನ್ಯವಾದ.
ಫ್ರೆಂಡ್ಸ್, ಇಲ್ಲೊಂದು ಟ್ರಾಲಿ ಕಡಲೆ ಹೊಟ್ಟನ ಇದು, ಕಡಲೆ ಹೊಟ್ಟಿದೆ.
ಹೌದು.
ಇಲ್ಲಿ ಬ್ರದರ್ ತಂದಿದ್ದಾರೆ ಗದಗ ಎ ಪಿ ಎಂ ಸಿ ಅಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಸರ್. ಸಿದ್ಲಿಂಗ ವೀರಭದ್ರ ಕನೆಗಳು.
ಯಾವ್ರಣ್ಣ ನಿಮ್ದು?
ನಮ್ದು ನರೇಗಲ್ ಕೊಚ್ಲಾಪುರ, ನರೇಗಲ್ ಮಕ್ಕಳು ಕೊಚ್ಲಾಪುರ ಹಳ್ಳಿ, ಗಜೇಂದ್ರಗಡ ತಾಲೂಕು, ರೋಣ ಗದಗ ಜಿಲ್ಲೆ, ರೋ- ಗಜೇಂದ್ರಗಡ ತಾಲೂಕು.
ನರೇಗಲ್. ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತಾರಾ? ಗಜೇಂದ್ರ ತಾಲೂಕಾ. ಓಕೆ, ಒಂದ್ ಟ್ರಾಲಿ ಹೊಟ್ಟಿಗೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಆ, ಹೊಟ್ಟಿನ ಮೇಲೆ ಐತಿ ಸರ್ ಅದು.
ಹೊಟ್ಟಿ ಮ್ಯಾಗೆ ಅಂದ್ರೆ ಈಗ ನಿಮ್ಮ ತಂದಿರೋ ಹೊಟ್ಟು ಒಂದ್ ಅಂದಾಜು ರೇಟ್ ಹೇಳ್ತೀರಾ?
ಏಳುವರೆ ಸಾವಿರ ಸರ್.
ಏಳುವರೆ ಏಳುವರೆ ಸಾವಿರ.
ಏಳುವರೆ ಸಾವಿರ ಸರ್ ನಾವ್ ಹೇಳ್ತೀವಿ.
ಇದೇನ್ ತೂಕದ ಲೆಕ್ಕ ಕೊಡ್ತೀರಾ ಅಥವಾ ಟ್ರಾಲಿ ಲೆಕ್ಕ ಕೊಡ್ತೀರಾ?
ಅವ್ರು ಹೆಂಗ್ ತೊಂತಾರ ಹಂಗೆ.
ಹಂಗ ಹೆಂಗ್ ತಗೊಂತಾರ ಹಂಗ. ತೂಕ ಅಂದ್ರೆ ತೂಕ, ಟ್ರಾಲಿ ಅಂದ್ರೆ ಟ್ರಾಲಿ. ಓಕೆ, ಈಗ ನನ್ಗೆ ಒಂದ್ ಟ್ರಾಲಿ ಒಂದ್ ಅಂದಾಜು ಏನ್ ರೇಟ್ ಹೇಳ್ತೀರಾ?
ಇದು ಏಳುವರೆ ಸಾವಿರ.
ಏಳುವರೆ ಸಾವಿರ. ಬಿಡೋದು ಫೈನಲ್ ಎಷ್ಟಂದ್ರೆ ಬಿಡ್ತೀರಾ?
ಕೇಳ್ಬೇಕ್ರಿ ಅವ್ರು ಹೆಂಗ್ ಕೇಳ್ತಾರ.
ಒಂದ್ ಅಂದಾಜು ಏಳು ತನ ಬಿಡ್ತೀರಾ? ಚೂರು ಹೆಚ್ಚು ಕಮ್ಮಿನೇ ಆಗ್ಬೋದು. ಓಕೆನಾ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Eight one five zero zero five eight seven four eight.
Thank you friends. ಇಲ್ಲಿ ಒಟ್ಟು ತೋರಿಸ್ತಾವ ನೋಡಿ, ಈ ತರ ಇದೆ ಒಟ್ಟು, ಕಡಲೆ ಒಟ್ಟು ಒಳ್ಳೆ ಚೆನ್ನಾಗಿದೆ ನೋಡಿ. ನಿಮ್ಗೆ ಏನಾದ್ರು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಮಾಡಬೇಕಾದ್ರೂ ಈ ಒಟ್ಟು ಒಯ್ಬೋದು ನೋಡಿ. ನಂಬರ್ ಹೇಳಿದ್ರಲ್ಲ. ಓಕೆ ಅಣ್ಣವ್ರೆ, ಇಲ್ಲಿ ತನಕ ನಮ್ಗೆ ಕಾಲಾವಕಾಶ ಕೊಟ್ಟು ಮಾತಾಡಿದ್ರ, ನಿಮ್ಗೆ ಧನ್ಯವಾದಗಳು. Thanks friends. ಇಲ್ಲೊಂದು ಟ್ರಾಲಿ ಸೊಪ್ಪಿದೆ ನೋಡಿ, ಬಿಳಿಜೋಳ ಬಿಳಿಜೋಳದ ಸೊಪ್ಪಿ ಇದು. ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಎ ಪಿ ಎಂ ಸಿ ಅಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ಅಣ್ಣ, ನಮಸ್ಕಾರ ಅಣ್ಣ. ಆದಿತ್ಯ ಅಣ್ಣ.
ನಿಮ್ಮ ಊರಣ್ಣ?
ಹೊಂಬಳ ಅಣ್ಣ.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗದಗ ಜಿಲ್ಲಾ, ಗದಗ ತಾಲೂಕು ಅಣ್ಣ.
ಗದಗ ಜಿಲ್ಲೆ, ಗದಗ ತಾಲೂಕಾ.
ಹಾಂ.
ಇಲ್ಲಿ ಗದಗ ಎ ಪಿ ಎಂ ಸಿ ಅಲ್ಲಿ ಒಂದ್ ಟ್ರಾಲಿ ಸೊಪ್ಪಿ ತಂದಿದ್ದೀರಾ. ಇದು ಯಾವ್ದು ಬಿಳಿ ಜೋಳದ ಸೊಪ್ಪಿನ?
ಹಾಂ ಅಣ್ಣ, ಬಿಳಿ ಜೋಳ.
ಓಕೆ, ಏನ್ ಹೇಳ್ತೀರಣ್ಣ ಒಂದ್ ಟ್ರಾಲಿ ಸೊಪ್ಪಿಗೆ ವ್ಯಾಪಾರ?
ಅದೇ ನಮ್ಮ ಪ್ರಕಾರ ಅಣ್ಣ, ಏಳು ಸಾವಿರ, ಏಳುವರೆ ಸಾವಿರ ಮಾರ್ಬೇಕಣ್ಣ.
ಏಳು ಏಳುವರೆ ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಓಕೆ, ಒಂದ್ ಅಂದಾಜು ಎಷ್ಟಾದ್ರೂ ಒಂದ್ ಟ್ರಾಲಿ ಇದು ಸೊಪ್ಪಿ ಬಿಡ್ತೀರಾ ಫೈನಲ್ ರೇಟು?
ಅಣ್ಣ, ಫೈನಲ್ ಆರು, ಆರೂವರೆ ಬಂದ್ರೆ.
ಆರು ಆರೂವರೆ ಬಂದ್ರೆ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಒಂದ್ ಟ್ರಾಲಿಗೆ ಆರು ಆರೂವರೆ ಸಾವಿರ ಆದ್ರೆ ಫೈನಲ್ ಆಗಿ ಇಲ್ಲಿ ಗದಗ ಎ ಪಿ ಎಂ ಸಿ ಅಲ್ಲಿ ಈ ತರ ಸೊಪ್ಪೆ ಸಿಗುತ್ತೆ ನೋಡಿ. ಓಕೆ ಬ್ರದರ್, ನಿಮ್ ನಂಬರ್ ಹೇಳ್ತೀರಾ?
ನಂಬರ ಹಾಂ, ಸೆವೆನ್ ತ್ರೀ ಫೈವ್ ತ್ರೀ seven three five three three nine double four two nine.
ಸ್ವಲ್ಪ ಜೋರಾಗಿ ಹೇಳಿ. friends, ಇಲ್ಲೊಂದು Tractor ಅಲ್ಲಿ ಇದು ಕಡಲೆ ಹೊಟ್ಟಣ, ಕಡಲೆ ಹೊಟ್ಟು ತಂದಿದ್ದಾರೆ ನೋಡಿ.
ಹಾಂ, ಕಡಲೆ ಹೊಟ್ಟು.
ಒಂದು ಟ್ರಾಲಿ ಫುಲ್ ಇದೆ, ಈ ತರ ಲೋಡ್ ಮಾಡ್ಕೊಂಡು ಬಂದಿರ್ತಾರೆ. ಅನ್ನೋರು ತಂದಿದ್ದಾರೆ ಇಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಪ್ರಕಾಶ್.
ಯಾವ್ರಣ್ಣ?
ನಮ್ದು ಹಳ್ಳಿಕೆರೆ,
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಣ್ಣಿಗೇರಿ ತಾಲೂಕು, ಧಾರವಾಡ ಜಿಲ್ಲೆ.
ಹಾಂ ರೀ, ಧಾರವಾಡ ಜಿಲ್ಲೆಯಿಂದ ಬಂದಿದ್ರಿ ಇಲ್ಲಿ ಎ ಪಿ ಎಂ ಸಿ ಸಂತೆಯಲ್ಲಿ ಗದಗ.
ಹಾಂ.
ಓಕೆ, ಒಂದು ಟ್ರಾಲಿ ಹೊಟ್ಟಿಗೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
ನೋಡ್ಬೇಕ್ರಿ ಮಾರ್ಕೆಟ್ ಒಳಗ ಏನ್ ಅಂದಾಜು ಒಂದ್ ಆರ್ ಸಾವಿರ, ಐದೂವರೆ ಆರ್ ಸಾವಿರ ಹಿಂಗ.
ಮಾರ್ಕೆಟ್ ಒಂದು ಅಂದಾಜು ಏನ್ ರೇಟ್ ಹೇಳ್ತೀರಾ? ಆರು ಆರು ಸಾವಿರ ಹೇಳ್ತಾ ಇದ್ದೀರಾ. ಐದೂವರೆ ಆರು ಸಾವಿರ.
ಸ್ವಲ್ಪ ಜಾಸ್ತಿ
ಓಕೆ, ಒಂದ್ ಟ್ರಾಲಿ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅಷ್ಟೇ ರೀ, ಹೆಚ್ಚು ಕಡಿಮೆ ಮಾರ್ಕೆಟ್ ನೋಡ್ಕೊಂಡ ಒಂದ್ ಐನೂರು ಸಾವಿರ ಕಡಿಮೆ ಆಗ್ಬೋದು.
ಓಕೆ, ಒಂದ್ ನೂರ ನೂರ ಐದ್ನೂರು ಹೆಚ್ಚು ಕಮ್ಮಿ ಆಗ್ಬೋದು. ಓಕೆ, ಒಂದ್ ಐದ್ನೂರು ಹೆಚ್ಚು ಕಮ್ಮಿ ಆಗ್ಬೋದು ಅಂತಾರೆ ಅಣ್ಣ.
ಹ್ಮ್ ಆಗ್ಬೋದು. ಹ್ಮ್
ಇದು ಒಟ್ಟು ಇಲ್ಲಿ ಆ, ಜಾಸ್ತಿ ಅಂದ್ರೆ ಈ ಕಡಲೆ ಹೊಟ್ಟೆ ನೋಡ್ತಾ ಇದ್ದೀನಿ ಇಲ್ಲಿ ನಾನು. ಇನ್ನು ಕಡಲೆ ಹೊಟ್ಟೆ ಅಷ್ಟೇ ಬರುತ್ತಾ, ಮತ್ತೆ ಬೇರೆ ಯಾವ ತರನ ಹೊಟ್ಟೆಗಳು ಇಲ್ಲಿ ಬರುತ್ತಾ?
ಬರುತ್ತೆ ರೀ, ಮೇವು ಬರುತ್ತೆ, ಸೊಪ್ಪೆ, ಬಿಳಿಜೋಳ ಸೊಪ್ಪೆ, ಶೇಂಗಾದ ಹೊಟ್ಟು ಬರುತ್ತೆ.
ಮೇವು ಮೇವು ಅಂದ್ರೆ ಸೊಪ್ಪೆ, ಬಿಳಿಜೋಳ ಸೊಪ್ಪೆ. ಮತ್ತೆ ಯಾವ ತರ ಮೇವು ಬರುತ್ತೆ ಇಲ್ಲಿ? ಶೇಂಗಾದ ಹೊಟ್ಟು ಬರುತ್ತಾ?
ಹಾ,
ಓಕೆ, ನಿಮ್ ಕಡೆ ಇದು ಇದಷ್ಟೇ ಸಿಗುತ್ತಾ, ಮತ್ತೆ ಶೇಂಗಾದ ಹೊಟ್ಟು ಏನಾದ್ರು ಸಿಗುತ್ತಾ?
ಇಲ್ಲ, ಇದಷ್ಟೇ ಸಿಗೋದು.
ಇದು ಅಷ್ಟೇ ಸಿಗುತ್ತಾ?
ಅದ ಮನಿಗೆ ಎಷ್ಟು ಬೇಕು ಅಷ್ಟೇ ಬೆಳ್ಕೊಂಡು ಇಟ್ಟಿರ್ತಾರೆ.
ಓಕೆ, ಉಳ್ಕೆದೆಲ್ಲ ಜಾಸ್ತಿ ಇರೋದೆಲ್ಲ ಸ್ವಲ್ಪ ಮಾರಾಟ ಮಾಡ್ತೀರಾ?
ಹಾ, ಮಾರಾಟ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ಪ್ರಕಾಶ್ ಅಂತ ಹೇಳ್ರಿ. ನಮ್ಮ mobile number nine double zero eight zero double eight five zero.
Friends, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣವರು. ಇನ್ನೊಂದಿಷ್ಟು ನಾನು ಇವ್ರು ಕೇಳೋದ್ ಮರ್ತಿದ್ದೆ ಅಣ್ಣವ್ರೆ. ಈಗ ನಮ್ಮ ರೈತರು ಇಲ್ಲಿ ಗದಗ ಎ ಪಿ ಎಂ ಸಿ ಸಂತೆಯಲ್ಲಿ ಬಂದು ಒಂದಿಷ್ಟು ನಿಮ್ಮ ಹತ್ರ ಒಟ್ಟು ಖರೀದಿ ಮಾಡಿದ್ಮೇಲೆ ಈ ಟ್ರ್ಯಾಕ್ಟರ್ ಅಲ್ಲಿ ಇರೋ ಒಟ್ಟು ಅನ್ಲೋಡ್ ಮಾಡ್ಕೊಂಡು ಹೋಗ್ಬೇಕಾ ಅಥವಾ ನೀವೇ ಅಲ್ಲಿವರೆಗೂ ಡೆಲಿವರಿ ಕೊಡ್ತೀರಾ?
ಏನ್ ಅವ್ರು ಹೆಂಗ್ ಹೇಳ್ತಾರ ಹಂಗ್ರಿ.
ಹಂಗೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ.
ಹಾ, ಇಲ್ಲೇ ಅನ್ಲೋಡ್ ಮಾಡಂದ್ರ ಇಲ್ಲೇ ಅನ್ಲೋಡ್, ಇಲ್ಲ ಅವ್ರ ಜಾಗಕ್ಕೆ ಅನ್ಲೋಡ್ ಮಾಡಂದ್ರ ಅವ್ರ ಜಾಗಕ್ಕೆ ಅನ್ಲೋಡ್.
ಒಂದ್ ವೇಳೆ ಅವರು ಅನ್ಲೋಡ್ ಮಾಡ್ಕೊಂಡು ಹೋದ್ರು ಸರಿ, ನೀವೇ ಒಂದ್ ವೇಳೆ ಬರ್ರಿ ಅಂದ್ರೆ ನಾ ಅಲ್ಲಿವರೆಗೆ ಹೋಗಿ ನೀವು ಅನ್ಲೋಡ್ ಮಾಡಿ ಬರ್ತೀರಾ. ಓಕೆ, ಅಲ್ಲಿವರೆಗೆ ಏನ್ ಚಾರ್ಜ್ ಇರುತ್ತೆ ಅದು ತಗೊಂತೀರಾ ಅಷ್ಟೇ.
ಹಾ, ಜಾಸ್ತಿ ದೂರ ಇದ್ರ ಅದಕ್ಕ ಟ್ರಾನ್ಸ್ಪೋರ್ಟ್ ಚಾರ್ಜ್ ತಗೋತೇವೆ.
ಓಕೆ, ತಗೊಂತೀರಾ. Thank you. ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಗದಗ್ ಎ ಪಿ ಎಂ ಸಿಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಶನಿವಾರ ಎತ್ತಿನ ಸಂತೆ ಕೂಡ ಆಗುತ್ತೆ. ಆ, ಅದೇ ಇಲ್ಲಿ ಎ ಪಿ ಎಂ ಸಿ ಎತ್ತಿನ ಸಂತೆ ಪಕ್ಕದಲ್ಲಿ ಒಂದಿಷ್ಟು ಮೇವು ಬಂದಿರುತ್ತೆ. ಸೊಪ್ಪೆ ಆಗಿರ್ಬೋದು, ಕಡಲೆ ಹೊಟ್ಟಾಗಿರ್ಬೋದು, ಈ ತರ ಮೇವೆಲ್ಲ ನಮ್ ರೈತರು ತಂದಿದ್ದಾರೆ ಇಲ್ಲಿ. ಇಲ್ಲಿ ನಮ್ ರೈತರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ್ ರೀ.
ಬಸವರಾಜ. ಯಾವ್ರಣ್ಣ ನಿಮ್ದು?
ಪಾಂಬಳ್ಳಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗದಗ ತಾಲೂಕು, ಗದಗ ಜಿಲ್ಲೆನೇ ಬರುತ್ತೆ.
ಗದಗ್ ತಾಲೂಕ, ಗದಗ್ ಜಿಲ್ಲೆಯವರು ಇವರು.
ಹೌದು.
ಇಲ್ಲಿ ಪ್ರತಿ ಶನಿವಾರ ಬರ್ತೀರಣ್ಣ ನೀವು?
ಹಾ, ಪ್ರತಿ ಶನಿವಾರ ಬರ್ತೀವಿ.
ಓಕೆ, ಇದು ಬಿಳಿಜೋಳ ಸೊಪ್ಪೆ.
ಹೌದ್ರಿ.
ಇದು ಯಾವ- ಒಂದ್ ಟ್ರಾಲಿಗೆ ಏನ್ ವ್ಯಾಪಾರ ಹೇಳ್ತೀರಾ?
ನೋಡ್ರಿ, ಅವ್ರು ಒಟ್ಕೊಂಡ್ ಬಂದಿದ್ರ ಮ್ಯಾಗ ರೇಟ್ ಸೆಟ್ ಮಾಡ್ತಾರೆ ಇಲ್ಲಿ ಮಾರ್ಕೆಟ್ನ್ಯಾಗ ಇಲ್ಲಿ.
ಹಾ ಹಾ ಅಂದ್ರೆ ಹೈಟ್ ಜಾಸ್ತಿ ಇದ್ರೆ ಜಾಸ್ತಿ ರೇಟ್ ಇರುತ್ತೆ.
ಹಾ, ಹೈಟ್ ಜಾಸ್ತಿ ಇದ್ರೆ ಅದ್ರ ರೇಟ್. ಹ್ಞೂ ರೀ.
ಈಗ ಈಗ ನೀವು ತಂದಿರೋ ಪ್ರಕಾರ ಇದಕ್ಕೇನ್ ರೇಟ್ ಹೇಳ್ತೀರಾ?
ಹಾಂ, ಇದಕ್ಕೆ ಹತ್ತು ಸಾವಿರ ರೇಟ್ ಹೇಳಿವ್ರಿ ನಾವು.
ಹತ್ತು ಸಾವಿರ ಹೇಳ್ತಾ ಇದ್ರ.
ಹೌದ್ರಿ.
ಫ್ರೆಂಡ್ಸ್, ಈ ಟ್ರಾಲಿಯಲ್ಲಿ ಇರುವಂತ ಮೇವಿಗೆ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಿದ್ದಾರೆ ನೋಡಿ.
ಹ್ಞೂ.
ಹಣ ಎಷ್ಟಂದ್ರೆ ಫೈನಲ್ ಬಿಡ್ತೀರಾ ಒಂದು ಅಂದಾಜು?
ಅಂದಾಜು ಎಂಟು ಏಳುವರೆ ಸಾವಿರ ಬಂದ್ರೆ ಬೀಳ್ತೀವಿ ರೀ.
ಏಳುವರೆ ಸಾವಿರ ತನಕ ಫೈನಲ್ ಬಿಡ್ತೀರಾ.
ಹ್ಞೂ ರೀ. ಹ್ಞೂ.
ಫ್ರೆಂಡ್ಸ್, ಇದು ಒಂದು ಟ್ರಾಲಿ ತನಕ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ.
ಅಣ್ಣ, ನಿಮ್ಮ ಹತ್ರ ಇದೇ ತರ ಮೇವು ಸಿಗುತ್ತಾ ಮತ್ತೆ ಬೇರೆ ಯಾವ್ದಾದ್ರು ಬೇರೆ ಅಂದ್ರೆ ಒಟ್ಟು ಈ ತರ ಏನಾದ್ರು ಸಿಗುತ್ತಾ?
ಹೇಗೆ ಇದೇ ಥರ ಮೇವು ಸಿಗುತ್ತೆ ರೀ.
ಮತ್ತೆ ಕಡ್ಲಿ ಒಟ್ಟು ಸಿಗುತ್ತೆ.
ಹೊಸ ಕಡ್ಲಿ ಒಟ್ಟು ಸಿಗುತ್ತೆ ರೀ. ಸಿಗುತ್ತೆ.
ಓಕೆ
ಮತ್ತೆ ಅದನ್ನ ಬಿಟ್ಟು ಕಡ್ಲಿ ಒಟ್ಟು ಮೇವು ಬಿಟ್ಟು ಯಾವ್ದು ಸಿಗೋದಿಲ್ಲ ರೀ.
ಓಕೆ, ಈಗ ನೀವು ನಮ್ ರೈತರು ಇಲ್ಲಿ ನಮ್ ಸಂತೆಯಲ್ಲಿ ಬಂದ್ಗೇಸಿ ಈ ನಿಮ್ಮ ಹತ್ರ ಇದು ಮೇವು ತಗೊಂಡ್ಮೇಲೆ ಈ ಟ್ರಾಲಿ ನೀವು ಅನ್ಲೋಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತಾ, ನೀವೇ ಅಲ್ಲಿ ತನಕ ಡೆಲಿವರಿ ಕೊಡ್ತೀರಾ?
ಹ್ಞೂ. ಏ, ಡೆಲಿವರಿ ಅಲ್ಲಿಗೆ ಹೋಗಿ ಕೊಡ್ಬೇಕ್ರಿ, ಅಲ್ಲಿಗೆ ಕೊಡ್ಬೇಕು.
ಅಲ್ಲಿಗೆ ಹೋಗಿ ಕೊಡ್ತೀರಾ? ಆ ಚಾರ್ಜ್?
ಆಮ್ಯಾಗ ಇಲ್ಲ, ಗದಗ ನಾಲ್ಕು ಕಿಲೋಮೀಟರ್ ಏನೈತಿ ಇಲ್ಲಿ ಗದಗ ಸುತ್ತ ಕಡೆ ನಮ್ ಡೆಲಿವರಿ ರೀ.
ಓಕೆ.
ಇಲ್ಲಿ ಹೊ- ಹೊಳ್ಳಿ ಹಿಂಗ ಬಾಜು ಊರಿಗೆ ಹೋದ್ರ ಅದ್ರ ಮ್ಯಾಗ ನಾವು ಬಾಡಿಗೆ ತಗೊಂತೀವಿ.
ಹಾ ಹಾ ಫ್ರೆಂಡ್ಸ್, ಇಲ್ಲಿ ಗದಗ್ ಸುತ್ತ ಅಂದ್ರೆ ಲೋಕಲ್ ಗದಗ್ ಸುತ್ತಮುತ್ತ ಇದ್ದಲ್ಲಿ ಫ್ರೀ ಆಗಿ ಇವರು ಡೆಲಿವರಿ ಕೊಡ್ತಾರಂತೆ.
ಹ್ಮ್. ಲೋಕಲ್ ಗದಗ ಡೆಲಿವರಿ.
ಒಂದ್ ವೇಳೆ ಜಾಸ್ತಿ ದೂರ ಹೋಗೋದಿತ್ತಂದ್ರೆ ನೀವು ಅಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ಬೇಕಾಗುತ್ತೆ.
ಈಗ ಹತ್ಲಿಗೇರಿ ಹಿಂಗ ಕದಾಂಪುರ, ಹುಲ್ಕೋಟಿ ಹಿಂಗ ನಾವ್ ಹೋದ್ರ ಅದ್ರ ಮ್ಯಾಗ ಮತ್ತೆ ಬಾಡಿಗೆ ಕೊಡ್ಬೇಕು.
ಹಾ, ಬಾಡಿಗೆ ಜಾಸ್ತಿ ದೂರ ಹೋದ್ರೆ ಬಾಡಿಗೆ ತಗೊಂತೀರಾ.
ಹೌದ್ರಿ. ಬಾಡಿಗೆ ಕೊಡ್ತಾರ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ಹೇಳ್ರಿ.
ಹೇಳಿ.
Nine five One three zero six zero nine six four nine four.
ಇನ್ನೊಂದ್ಸಲ ಹೇಳ್ಬಿಡು ಕರೆಕ್ಟಾಗಿ.
Nine five one nine five one three zero nine six four nine four.
Nine five one three zero nine six four nine four.
ಹಾಂ, ಬಸವರಾಜ್ ಗೊಂದೆನವರು.
Okay, ನಿಮ್ಮ ಹೆಸರು? ಓಕೆ, ಬಸವರಾಜ್ ಬಂದಿನೂರು ಹೋಮ್ಲ ಅಂತ.
ಗೊಂದೆನವರು ಅಂಬ್ಳ. ಹ್ಞೂ,
ಫ್ರೆಂಡ್ಸ್, ಇದು ಇವ್ರು ಕಾಲಾವಕಾಶ ಕೊಟ್ಟು ನನ್ಗೆ ಮಾತಾಡಿದ್ದಾರೆ, ನನಗೆ ತುಂಬಾ ಖುಷಿ ಆಯ್ತು. Thank you, ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಗದಗ್ ಎ ಪಿ ಎಂ ಸಿ ಸಂತೆಯಲ್ಲಿ ಬಂದಿದ್ದೇನೆ ನೋಡಿ.
ಡಬಲ್ ಕಟ್ ಐತ್ರಿ, ಡಬಲ್ ಕಟ್ ಐತ್ರಿ. ಈ ಕಾಲಿಟ್ಟು ಒಂದೊಂದು ಉಸ್ತವ್ರಿ ನೋಡ್ರಿ ನೀವು.
ಒಂದ್ ಕಡೆ ಎತ್ತಿನ ಸಂತೆ ಆಗುತ್ತೆ, ಈ ಕಡೆ ಒಂದಿಷ್ಟು ನಿಮ್ಗೆ ಮೇವು ತೋರಿಸ್ತಾ
ಮೇವ್ ಎಡ ಇದ್ರ ಹತ್ತು ಪೈಸಾ ಕೊಡಕ್ ಹೋಗ್ಬೇಡ್ರಿ.
ಅದು ರೇಟ್ ಮುಗಿಲ ರೇಟ್.
ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಈ ಐತ್ ಖರ್ಚು ಐತ್ರಿ, ಏನಾರ ಬಾಡಿಗೆ ಐತ್ರಿ, ಎಲ್ಲಾ ಐತ್ರಿ. ನಾವು ಈಗ ನಾವು ಕೆಲಸ ಏನ್ರಿ ನಾಲ್ಕು ಸಾವಿರ ರೀ, ನಾಲ್ಕು ಸಾವಿರ ಇಲ್ರಿ.
ಬನ್ನಿ, ಇಲ್ಲಿ ಒಂದು ಟ್ರ್ಯಾಕ್ಟರ್ ಮೇವಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ಕುಂತಿದ್ದಾರೆ ಇಲ್ಲಿ.
ನಾವ್ ಹೋದ್ ಸಲ ಬರೀ ಬಾಕ ಇಲ್ದ ಒಟ್ಕೊಂಡ್ ಬಂದ ಐವತ್.
ಫ್ರೆಂಡ್ಸ್, ಇಲ್ಲೊಂದು ಟ್ರಾಲಿಯಲ್ಲಿ ಒಂದಿಷ್ಟು ಕಡಲೆ ಹೊಟ್ಟಿದೆ, ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ಬ್ರದರ್ ಬಂದಿದ್ದಾರೆ ಗದಗ ಏಜೆನ್ಸಿಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಚೆನ್ನಪ್ಪ ಅಂತೇಳಿ.
ಚೆನ್ನಪ್ಪ. ಯಾವ್ರಣ್ಣ ನಿಮ್ದು?
ನಮ್ದು ಲಿಂಗಾಳ,
ಲಿಂಗದಾಳ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತಾರಾ?
ಗದಗ ಜಿಲ್ಲಾ, ಗದಗ ತಾಲೂಕ.
ಓಕೆ, ಇದು ಕಡಲೆ ಹೊಟ್ಟಣ.
ಹೌದ್ರಿ, ಕಡ್ಲೆ ಹೊಟ್ಟೆ.
ಒಂದ್ ಒಂದ್ ಟ್ರ್ಯಾಕ್ಟರ್ ಏನ್ ಹೇಳ್ತಾರ ವ್ಯಾಪಾರ? ಟ್ರಾಲಿ ಏಳು ಸಾವಿರ.
ಏಳ್ ಸಾ ಏಳ್ ಸಾವಿರ ಹೇಳ್ತೀನಿ ರೀ. ಹ್ಞೂ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಒಂದು ಅಂದಾಜು?
ನಾಲ್ಕೈದು ನೂರು ರೂಪಾಯಿ ಕಡಿಮೆ ಬಂದ್ರೆ ಕೊಟ್ಟು ಹೋಗ್ಬಿಡ್ತೀನಿ ನಾನು.
ಒಂದ್ ಐದ್ನೂರು ಹೆಚ್ಚ ಕಮ್ಮಿ ಮಾಡ್ತೀರಾ?
ಹ್ಞೂ,
ಓಕೆ, ನಿಮ್ ನಂಬರ್ ಹೇಳ್ತೀರಣ್ಣ?
nine double zero triple eight nine double one eight.